ಇದು ಸಣ್ಣ ಯೂನಿಟ್, ಅತಿ ಸಣ್ಣ ಯೂನಿಟ್ ಅಂತಂದ್ರೆ ಇದು ಐದು ಅಡಿ ಅಗಲ, ಎಂಟು ಅಡಿ ಉದ್ದ ಬರುತ್ತೆ. ಒಂದೂವರೆ ಸಾವಿರ ಲೀಟರ್ ಕೆಪಾಸಿಟಿ ಯೂನಿಟ್. ಅತಿ ಚಿಕ್ಕ ರೈತರು, ಅರ್ಧ ಎಕರೆಯಿಂದ ಹಿಡಿದು ನಿಮ್ಗೆ ಒಂದ್ ಎಕರೆ, ಒಂದೂವರೆ ಎಕರೆ, ಎರಡು ಎಕರೆ ಇರುವಂತಹ ರೈತರು ಕೂಡ ಯೂಸ್ ಮಾಡೋದ್ರಿಂದ ನಿಮ್ಗೆ ಲೇಬರ್ ರಿಕ್ವೈರ್ಮೆಂಟ್ ತುಂಬಾ ಕಡಿಮೆ ಅಥವಾ ಇಲ್ವೇ ಇಲ್ಲ ಅಂತ ಹೇಳ್ಬೋದು. ನೀವೇ ರೈತರಾಗಿ ಅಥವಾ ನೀವೇ ತೋಟದ ಓನರ್ ಆಗಿ ನೀವೇ ಇದನ್ನ ತುಂಬಾ ಈಸಿಯಾಗಿ ಮೇಂಟೈನ್ ಮಾಡಬಹುದು. ಸಾಧಾರಣ ಜೀವಾಮೃತಕ್ಕೆ ಕಂಪೇರ್ ಮಾಡಿದ್ರೆ ಸಾಕಷ್ಟು ಬೆನಿಫಿಟ್ಗಳು ನಿಮ್ಗೆ ಸಿಗ್ತಾ ಹೋಗುತ್ತೆ. ಇಲ್ಲಿ ನೀವು ನೋಡಬಹುದು, ಸೊ ಜೀವಾಮೃತ ಯಾವ ಕ್ವಾಲಿಟಿಯಲ್ಲಿ ಇರುತ್ತೆ ಅನ್ನುವಂಥದ್ದು ನಿಮ್ಗೆ ಕಾಣುತ್ತೆ. ನೀರಿನ ಸಾಂದ್ರತೆಯಲ್ಲಿರುತ್ತೆ. ಸೊ ಡೈರೆಕ್ಟ್ ಆಗಿ ವೆಂಚುರಿ ಮುಖಾಂತರ ಕೊಡ್ಬೋದು, ಯಾವುದೇ ರೀತಿಯಾಗಿ ಸೋಸುವಂತಹ ಅವಶ್ಯಕತೆ ಇದಕ್ಕೆ ಬರಲ್ಲ. ಇದರಲ್ಲಿ ಬರುವಂತಹ ಜೀವಾಮೃತನ ನೀವು ಬುಡಕ್ಕೂ ಕೊಡಿ, ಅಂದ್ರೆ ಬೇರುಗಳಿಗೂ ಕೊಡಿ, ಹಾಗೇನೆ ಸ್ಪ್ರೇ ಕೊಡಿ ಅಂತ ಹೇಳ್ತೀವಿ. ಹದಿನಾರು ಲೀಟರ್ ಕ್ಯಾನಿಗೆ ಎರಡರಿಂದ ಮೂರು ಲೀಟರ್ ಅಷ್ಟು ಜೀವಾಮೃತನ ಮಿಕ್ಸ್ ಮಾಡ್ಕೊಂಡು ಸ್ಪ್ರೇ ಕೊಡೋದ್ರಿಂದ ತುಂಬಾ ಒಳ್ಳೆ ರಿಸಲ್ಟ್ ನ ನೀವು ನೋಡಬಹುದು. ನೈಸರ್ಗಿಕವಾಗಿ ಒಂದು ಐವತ್ತರಿಂದ ಅದು ಅರವತ್ತು ಪ್ರತಿಶತವರೆಗೂ ಅದು ಕ್ರಿಮಿನಾಶಕ ಆಗು ಕೂಡ ಕೆಲಸ ಮಾಡುತ್ತೆ. ಬರುವಂತಹ ಬೆಳೆ ತುಂಬಾ ಹೆಲ್ದಿಯಾಗಿ ಹಸಿರ ಒಂದು ಹಸಿರೆಲೆಗಳನ್ನ ನೀವು ನೋಡ್ತಾ ಹೋಗ್ಬೋದು. ರಾಸಾಯನಿಕಗಳನ್ನ ಯೂಸ್ ಮಾಡಿದಾಗ ಯಾವ ರೀತಿಯಾದ ಇಳುವರಿ ತಗೊಂಡಿರ್ತೀರಾ, ಅದೇ ಇಳುವರಿನ ಮೊದಲನೇ ವರ್ಷ ತಗೊಳ್ತೀರಾ. ಎರಡನೇ ವರ್ಷದಿಂದ ಕೆಮಿಕಲ್ ನ ಯೂಸ್ ಮಾಡಿ ಏನ್ ಇಳುವರಿ ತೆಗಿತೀರಾ ಅದಕ್ಕಿಂತ ಹೆಚ್ಚಿನ ಇಳುವರಿ ನೀವು ಇದರಲ್ಲಿ ತಗೊಬೋದು. ಜೀವಾಮೃತನ ಯಾಕೆ ಜನ ಇವತ್ತು ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ, ಅವರು ಮಾಡಿದ್ರೆ ಅದನ್ನ ಭೂಮಿ ಕೊಡುವಂತದ್ದು ತುಂಬಾ ಕಷ್ಟ, ಮಾಡೋದಕ್ಕೆ ಏಳೇಳು ದಿನ ಟೈಮ್ ಬೇಕು, ಪ್ರತಿ ಸಲ ಏಳು ದಿನ ಕಾಯ್ಬೇಕು ಅನ್ನುವಂಥದ್ದು. ಈ ಯೂನಿಟ್ ನ ಯೂಸ್ ಮಾಡೋದ್ರಿಂದ ಒಂದು ಸಲ ಮಾತ್ರ ಐವತ್ತು ದಿನ ನೀವು ಕಾದ್ರೆ ಸಾಕು. ಆಮೇಲಿಂದ ಐವತ್ತನೇ ದಿನದಿಂದ ಪ್ರತಿದಿನ ಇನ್ಪುಟ್, ಪ್ರತಿದಿನ ಔಟ್ಪುಟ್ ನಿಮ್ಗೆ ಸಿಗ್ತಾ ಹೋಗುತ್ತೆ. ಸೊ ಅಷ್ಟು ಸಿಂಪಲ್ ಆಗಿ ಬೆಳಗ್ಗೆ ಮಧ್ಯಾಹ್ನ ಸಂಜೆ ತಿರುಗಿಸ್ಬೇಕು ಅನ್ನುವಂತ ಒಂದು ಕಷ್ಟ ಕೂಡ ಇದರಲ್ಲಿ ಇರೋದಿಲ್ಲ. ಸಾಧಾರಣ ಜೀವಾಮೃತಕ್ಕೆ ಕಂಪೇರ್ ಮಾಡಿದ್ರೆ ಇದರಲ್ಲಿ ಯಾವ ರೀತಿಯಾದ ಇಂಗ್ರೀಡಿಯೆಂಟ್ಸ್ ಚೇಂಜ್ ಆಗತ್ತೆ. ಕಡಲೆ ಹಿಟ್ಟು ಮತ್ತೆ ಮಣ್ಣನ್ನ ಇದರಲ್ಲಿ ಹಾಕಲ್ಲ. ಯಾಕೆ ಹಾಕಲ್ಲ ಅಂದ್ರೆ ಕಡಲೆ ಹಿಟ್ಟನ್ನ ಹಾಕೋದ್ರಿಂದ ಅನರಾಬಿಕ್ ಕಂಡೀಷನ್ ಅಲ್ಲಿ ಅದು ಫಂಗಸ್ ಆಗಿ ಕ್ರಿಯೇಟ್ ಆಗತ್ತೆ. ಮಣ್ಣಿನ ಅವಶ್ಯಕತೆ ಈ ಯೂನಿಟ್ ಬರಲ್ಲ. ಈ ರೀತಿಯಾದ ಒಂದು ಕಲ್ಚರ್ ಮುಖಾಂತರ ನಾವು ಕೊಟ್ಟಿರ್ತೀವಿ. ಈ ಕಲ್ಚರ್ ಅಲ್ಲಿ ಎಲ್ಲಾ ರೀತಿಯಾದ ಅನ್ಅರಾಬಿಕ್ ಬ್ಯಾಕ್ಟೀರಿಯಾಗಳು ಇರುತ್ತೆ. ಸಂಪೂರ್ಣವಾಗಿ ನಿಮ್ಗೆ ಡಿಕಾಂಪೋಸ್ ಮಾಡಿ ನೀರಿನ ಸಾಂದ್ರತೆಯಲ್ಲಿ ನಿಮ್ಗೆ ಜೀವಾಮೃತನ ಕೊಡುತ್ತೆ. ದೇಸಿ ಹಸು ತುಂಬಾ ಮುಖ್ಯ. ದೇಸಿ ಹಸುವಿನ ಸಗಣಿ, ಗಂಜಲ, ಅಕ್ಕಿ ತೊಳೆದ ನೀರು, ಮಜ್ಜಿಗೆ, ಬೆಲ್ಲ, ಇದು ಐದು ತುಂಬಾ ಇಂಪಾರ್ಟೆಂಟ್. ಅದ್ರ ಜೊತೆಗೆ ಕೊಳ್ತಿರುವಂತಹ ತರಕಾರಿ, ಊಟ ತಿಂಡಿ ವೇಸ್ಟು, ತೋಟದ ವೇಸ್ಟು, ಹಾಗೇನೆ ನಾವು ನುಗ್ಗೆ ಸೊಪ್ಪನ್ನ ಹಾಕಿ ಅಂತ ಹೇಳ್ತೀವಿ, ಬೂದುಗುಂಬಳಕಾಯಿನ ಹಾಕಿ ಅಂತ ಹೇಳ್ತೀವಿ. ಯಾಕಂದ್ರೆ ಇದರಿಂದ ಜೀವಾಮೃತ ಕ್ವಾಲಿಟಿ ತುಂಬಾ ಚೆನ್ನಾಗಿ ಬರುತ್ತೆ. ಇದೆಲ್ಲದನ್ನು ಕೂಡ ನೀವು ಬ್ಯಾರಲ್ ಅಲ್ಲಿ ಹಾಕ್ತೀರಾ. ಒಂದೂವರೆ ಸಾವಿರ ಲೀಟರ್ ಕೆಪಾಸಿಟಿ ಇರುವಂತಹ ಯೂನಿಟ್ಗೆ ನಾವು ಒಂಬೈನೂರು ಲೀಟರ್ ಮಾತ್ರ ಫಸ್ಟ್ ಇನ್ಸ್ಟಾಲೇಷನ್ ಮಾಡಿದ ತಕ್ಷಣ ಇನ್ಪುಟ್ ಅನ್ನ ಕೊಡಬೇಕು ಅಂತ ನಾವು ಹೇಳ್ತೀವಿ. ನಾವೆಲ್ಲ ವಾಲ್ವ್ಗಳನ್ನ ಕ್ಲೋಸ್ ಮಾಡಿರ್ತೀವಿ, ಎಕ್ಸೆಪ್ಟ್ ಗ್ಯಾಸ್ ವಾಲ್ವ್ ಯಾವಾಗ್ಲೂ ಆನ್ ಆಗಿರ್ಬೇಕು. ಯಾಕಂತಂದ್ರೆ ಅದರಲ್ಲಿ ಮೀಥೇನ್ ಪ್ರೊಡಕ್ಷನ್ ಇರುತ್ತೆ. ಸೊ ಇನ್ಪುಟ್ ಮತ್ತೆ ಔಟ್ಪುಟ್ ಕ್ಲೋಸ್ ಆಗಿರುತ್ತೆ. ಐವತ್ತು ದಿನ ಕಾದ ನಂತರ ಐವತ್ತನೇ ದಿನ ಮೂವತ್ತು ಲೀಟರ್ ಜೀವಾಮೃತನ ತೆಗಿಬಹುದು. ಅದೇ ರೀತಿಯಾಗಿ ಮೂವತ್ತು ಲೀಟರ್ ಏನು ಹೊರಗಡೆ ತೆಗೆದಿರ್ತೀವಿ ಅದರ ಹತ್ತು ಪರ್ಸೆಂಟ್ ವಾಪಸ್ ಹಾಕ್ಬೇಕು ಅಂತ ಹೇಳಿರ್ತೀವಿ. ಈಗ ಹೇಗೆ ಹಾಲಿಗೆ ಹೆಪ್ಪಾಕ್ತೀರಾ, ಇನಾಕ್ಯುಲೇಷನ್ ಮೆಥಡ್ ಅಂತ ಹೇಳ್ತೀವಿ. ಆ ಒಂದು ಪ್ರಾಸೆಸ್ ನ ಫಾಲೋ ಮಾಡೋದ್ರಿಂದ ಏನು ಔಟ್ಪುಟ್ ಏನಿರುತ್ತೆ ಅದೇ ನಿಮ್ಗೆ ಕಲ್ಚರ್ ಆಗಿ ಕೆಲಸ ಮಾಡುತ್ತೆ.
ಸೊ ಇದಕ್ಕೆ ಈ ಒಂದು ಯೂನಿಟ್ಗೆ ಐದು ವರ್ಷದ ವಾರಂಟಿ ಕೊಟ್ಟಿರ್ತೀವಿ. ಹತ್ತರಿಂದ ಹದಿನೈದು ವರ್ಷ ಬಾಳಿಕೆ ಬರುತ್ತೆ. ಹಾಗೇನೆ ಇದಕ್ಕೆ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ನೆರಳು ಕೊಡಬೇಕು ಅಂತ ಹೇಳ್ತೀವಿ. ಯಾಕೆ ಅಂತ ಹೇಳಿದ್ರೆ ಆ ಇದರಲ್ಲಿ ಜೀವಾಣುಗಳು ಇರೋದ್ರಿಂದ ಹೀಟ್ ಜಾಸ್ತಿ ಆದಾಗ ಸಾಧಾರಣವಾಗಿ ಜೀವಾಣುಗಳು ಸಾಯುವಂತ ಚಾನ್ಸಸ್ ಇರೋದ್ರಿಂದ ಇದಕ್ಕೆ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ನೆರಳು ಕೊಡಬೇಕು. ಆಮೇಲೆ ಈ ರೀತಿಯಾದ ಒಂದು ಪ್ಲಾಟ್ಫಾರ್ಮ್ ನ ಮಾಡ್ಕೊಬೇಕು ಅಂತ ಹೇಳ್ತೀವಿ. ಯಾಕಂದ್ರೆ ಇಲಿ ಆಯ್ತು, ಹೆಗ್ಣ ಆಯ್ತು, ಈ ರೀತಿಯಾದ ಯಾವುದೇ ರೋಡೆಂಟ್ಸ್ ಇಂದ ಕೂಡ ನಿಮ್ಗೆ ಇದು ಸೇಫ್ ಆಗಿರುತ್ತೆ. ಹಾಗೇನೆ ಮತ್ತೆ ಈ ಒಂದು ಪ್ಲಾಟ್ಫಾರ್ಮಿಗೂ ಈ ಬ್ಯಾರಲ್ ಇಡುವಂತ ಪ್ಲಾಟ್ಫಾರ್ಮ್ಗೂ ಒಂದೂವರೆ ಅಡಿ ಹೈಟ್ ಕೊಡ್ಬೇಕು ಅಂತ ಹೇಳ್ತೀವಿ. ಯಾಕಂತಂದ್ರೆ ಈ ಗುರುತ್ವಾಕರ್ಷಣ ಒಂದು ಇದನ್ನ ಕ್ರಿಯೇಟ್ ಮಾಡ್ಬೇಕಾಗಿರೋದ್ರಿಂದ ಅಲ್ಲಿ ಹಾಕುವಂತಹ ಪದಾರ್ಥಗಳು ಈಸಿಯಾಗಿ ಕೆಳಗಡೆ ಬರ್ಬೇಕಾಗಿರೋದ್ರಿಂದ ಈ ರೀತಿಯಾಗಿ ಒಂದು ಸಿಸ್ಟಮ್ ನ ರೆಡಿ ಮಾಡ್ಕೊಂಡ್ರೆ ತುಂಬಾ ಈಸಿಯಾಗಿ ಮೇಂಟೈನ್ ಮಾಡ್ಬೋದು. ಈಗ ಸಪೋಸ್ ಯಾರು ವಾರಕ್ಕೆ ಒಂದ್ಸಲ ಹೋಗಿ ನೀವು ಕೃಷಿ ಮಾಡ್ತಾ ಇದ್ದೀರಾ, ಇದರಲ್ಲಿ ಸಾಕಷ್ಟು ಸಾಫ್ಟ್ವೇರ್ ಇಂಜಿನಿಯರ್ಸ್ ಕೂಡ ಈ ಒಂದು ವಿಡಿಯೋ ನೋಡ್ತಾ ಇರ್ಬೋದು. ಸೊ ಯಾರು ವಾರಕ್ಕೆ ಒಂದ್ಸಲ ಹೋಗಿ ನೀವು ಕೃಷಿ ಮಾಡ್ಬೇಕು ಅಂತ ಅನ್ಕೊಳ್ತೀರಾ ಅವರು ಕೂಡ ಇದನ್ನ ತುಂಬಾ ಈಸಿಯಾಗಿ ಆಪರೇಟ್ ಮಾಡ್ಬೋದು. ಯಾಕಂದ್ರೆ ವಾರದಲ್ಲಿ ನೀವು ಒಂದ್ಸಲ ಯೂಸ್ ಮಾಡ್ಬೇಕಾದ್ರೆ ಇದೇ ಯೂನಿಟ್ ಅಲ್ಲಿ ಈಗ ಮೂರು ಮೂವತ್ತು ಲೀಟರ್ ಏನ್ ತಗೊಳ್ತಾ ಇದ್ದೀರಾ, ಮೂರ್ ದಿನದ್ದು ಒಟ್ಟಿಗೆ ತಗೊಬೋದು. ಅಂತಂದ್ರೆ ತೊಂಬತ್ತು ಲೀಟರ್ನ ನೀವು ಔಟ್ಪುಟ್ ತಗೊಂಡು ಅವತ್ತು ತೊಂಬತ್ತು ಲೀಟರ್ ಇನ್ಪುಟ್ ಕೊಟ್ಟು ಹೋಗೋದ್ರಿಂದ ನಿಮ್ಗೆ ಇದು ಪರ್ಫೆಕ್ಟ್ ಆಗಿ ಕೆಲಸ ಮಾಡ್ತಾ ಹೋಗುತ್ತೆ. ಇದಕ್ಕಿರುವಂತಹ ಒಂದೇ ಒಂದು ಮೇಂಟೆನೆನ್ಸ್ ಅಂತ ಹೇಳಿದ್ರೆ ಎಷ್ಟು ರೆಗ್ಯುಲರ್ ಆಗಿ ನೀವು ಔಟ್ಪುಟ್ ತೆಗಿತೀರಾ, ಎಷ್ಟು ರೆಗ್ಯುಲರ್ ಆಗಿ ಇನ್ಪುಟ್ ಕೊಡ್ತಾ ಹೋಗ್ತೀರಾ, ಅಷ್ಟು ಹೆಲ್ದಿಯಾಗಿ ನಿಮ್ಗೆ ಯೂನಿಟ್ ಇರುತ್ತೆ. ಜೀವಾಮೃತನೂ ಅಷ್ಟೇ ಒಳ್ಳೆ ಕ್ವಾಲಿಟಿದು ಬರುತ್ತೆ. ನಮ್ಮ ಆಕ್ಚುಲಿ ನಮ್ಮ ಗೋಡೌನ್ ಎಲ್ಲ ಇರುವಂತದ್ದು ತುಮಕೂರಲ್ಲಿ. ಸೊ ತುಮಕೂರಿಂದ ನಾವು ಎಲ್ಲಾ ಕಡೆಗೂ ನಾವು we are L ಮುಖಾಂತರ ನಾವು ಕಳ್ಸ್ಕೊಡ್ತೀವಿ. ಸೊ ಈ ಒಂದು ನಂಬರ್ಗೆ seven eight nine two six one eight four five zero ಈ ಒಂದು ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡೋದ್ರಿಂದ ನೀವು ಈ ಒಂದು ಯೂನಿಟ್ ಅನ್ನ ನೀವು ಕೂಡ ಆರ್ಡರ್ ಮಾಡಬಹುದು. ಸೊ ನಮ್ಮ ಯೂನಿಟ್ಗಳು ಕರ್ನಾಟಕದ ಆದ್ಯಂತ ಇದೆ. ಸೊ ಈಗ ನೀವು ಮೈಸೂರು ಭಾಗದಲ್ಲಿ ಚಾಮರಾಜಪೇಟೆ, ಚಾಮರಾಜನಗರ, ಗುಂಡ್ಲುಪೇಟೆ ಆ ಕಡೆ ಭಾಗದಲ್ಲಿದ್ದಾರೆ. ದಾವಣಗೆರೆ, ಚಿತ್ರದುರ್ಗ ಭಾಗದಲ್ಲೂ ಸಾಕಷ್ಟು ಜನ ರೈತರು ಯೂಸ್ ಮಾಡ್ತಾ ಇದ್ದಾರೆ. ಬೆಳಗಾಂ, ಅಥಣಿ ಹತ್ರನೂ ಸಾಕಷ್ಟು ಜನ ಇದ್ದಾರೆ. ವಿಜಯಪುರ, ಉತ್ತರ ಕರ್ನಾಟಕ ಭಾಗದಲ್ಲೂ ಕೂಡ ಸಾಕಷ್ಟು ರೈತರು ಇದನ್ನ ಯೂಸ್ ಮಾಡ್ತಾ ಇದ್ದಾರೆ. ಸೊ ರೈತರ ಒಂದು ಅಭಿಪ್ರಾಯ ತುಂಬಾ ಚೆನ್ನಾಗಿದೆ.
ಏನಂತ ರೈತರೆಲ್ಲ ಬಳಸ್ತಾರೆ?
ಇದನ್ನ ಎಲ್ಲಾ ತರದ ಬೆಳೆಗಳಿಗೆ ಜನ ಯೂಸ್ ಮಾಡ್ತಾ ಇದ್ದಾರೆ. ಇನ್ಫ್ಯಾಕ್ಟ್ ಈ ಒಂದು ಸ್ಕ್ಯಾನರ್ ನ ನೀವು ಸ್ಕ್ಯಾನ್ ಮಾಡೋದ್ರಿಂದ ನಮ್ಮ ಒಬ್ರು ರೈತರು ಯೂಸ್ ಮಾಡಿರುವಂತದ್ದು ಸೀಬೆ ಮತ್ತೆ ಆಪಲ್ಗೆ ಅಂದ್ರೆ ಸೇಬಿಗೆ ಯೂಸ್ ಮಾಡಿರುವಂತಹ ಒಂದು ಅವರ ಒಂದು ಅಭಿಪ್ರಾಯನ ಕೂಡ ನೀವು ನೋಡಬಹುದು. ಹೊಸನಗರದಲ್ಲಿ ಒಬ್ರು ರೈತರು ಅಡಿಕೆಗೆ ಯೂಸ್ ಮಾಡಿದ್ದಾರೆ, ತುಂಬಾ ಒಳ್ಳೆ ರಿಸಲ್ಟ್ ನ ಅವ್ರು ಪಡ್ಕೊಂಡಿದ್ದಾರೆ. ಚಳ್ಳಕೆರೆಯಲ್ಲಿ ದಾಳಿಂಬೆಗೆ ಯೂಸ್ ಮಾಡಿದ್ದಾರೆ, ಅದಕ್ಕೆ ತುಂಬಾ ಒಳ್ಳೆ ರಿಸಲ್ಟ್ ಬಂದಿದೆ. ಈ ಒಂದು ಜೀವಾಮೃತ ಎಲ್ಲಾ ತರದ ಬೆಳೆಗಳಿಗೆ, ಅದು ಅರಣ್ಯ ಬೆಳೆ ಆಗಿರ್ಬೋದು, ತೋಟಗಾರಿಕೆ ಬೆಳೆ ಆಗಿರ್ಬೋದು, ಅಥವಾ ಹೂ ಹೂಗಾರಿಕೆ ಆಗಿರ್ಬೋದು, ಅದೇ ರೀತಿಯಾಗಿ ನಿಮ್ಗೆ ಎಲ್ಲಾ ತರದ ಒಂದು ಸಪೋರ್ಟ್ ಅಂದ್ರೆ ಇನ್ಸ್ಟಾಲೇಷನ್ ಅಲ್ಲಿ ಎಲ್ಲೇ ಏನೇ ಪ್ರಾಬ್ಲಮ್ ಆದ್ರೂ ಕೂಡ ಗೈಡ್ ಮಾಡ್ಲಿಕ್ಕೆ ನಾವಿರ್ತೀವಿ. ಒಂದು ವಾಟ್ಸ್ಆಪ್ ವಿಡಿಯೋ ಕಾಲ್ ಮಾಡೋದ್ರ ಮುಖಾಂತರ ನಾನು ನಿಮ್ಗೆ ಎಲ್ಲಾ ಡೀಟೇಲ್ಸ್ ನ ಕೊಡ್ಬೋದು. ಅದೇ ರೀತಿಯಾಗಿ ನಮ್ಮಲ್ಲಿ ಈಗ ಐದು ಎಕರೆಗೆ ಬೇಕಾಗೋರಿಗೆ ಅಥವಾ ಹತ್ತು ಎಕರೆ ಇರೋರಿಗೆ ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಐವತ್ತು ಈ ರೀತಿಯಾಗಿ ಎಷ್ಟೇ ಎಕರೆ ಇದ್ರು ಆ ಎಕರೆಗೆ ಬೇಕಾಗುವಂತಹ ಕೆಪಾಸಿಟಿ ಯೂನಿಟ್ಗಳು ನಮ್ಮಲ್ಲಿ ಸಿಗತ್ತೆ. ಸೊ ಅದ್ರ ಪ್ರಕಾರ ನಾವು ನಿಮ್ಗೆ ಕೊಡ್ಬೋದು. ಯಾಕಂದ್ರೆ ಎಲ್ಲದಕ್ಕೂ ಇದು ಒಂದೇ ಯೂನಿಟ್ ಅಂತ ಅಲ್ಲ, ಯಾಕಂದ್ರೆ ಇದು ಅತಿ ಸಣ್ಣ ಯೂನಿಟ್. ಇದರ ಒಂದು ಕೆಪಾಸಿಟಿ ಬರೇ ಮೂವತ್ತು ಲೀಟರ್ ಮಾತ್ರ ಕೊಡುತ್ತೆ. ಆದ್ರೆ ಮೂವತ್ತು ಲೀಟರ್ ಜೀವಾಮೃತ ಈಗ ಹದಿನೈದು ಎಕರೆ ಅಥವಾ ಇಪ್ಪತ್ತು ಎಕರೆ ಇರೋರಿಗೆ ಖಂಡಿತ ಸಾಕಾಗಲ್ಲ. ಸೊ ಹಾಗಾಗಿ ಅದಕ್ಕೆ ಬೇಕಾಗಿರುವಂತಹ ಕೆಪಾಸಿಟಿ ಯೂನಿಟ್ ಅನ್ನ ಕೊಡಬಹುದು ಖಂಡಿತವಾಗಿ.